Welcome back to Geetha Nagu vlog channel. ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾನು ಸೂಪರ್ ಆಗದೀನಿ ನೋಡ್ರಿ. ಏನು ಇವತ್ತು ವಿಡಿಯೋಪ್ಪ ಅಂದ್ರೆ, ನನ್ನ ಮಕ್ಕಳಿಗೆ ಒಂದು ಮೊನ್ನೆ ಮಾಡಿದ್ದೆ ಬೆಂಡೆಕಾಯಿ ಇದು ಕುರ್ಕುರಿ ಟೈಪ್. ದಿವಸ ಅಂಗಡಿಯಾಗಿಂದ ಚಿಪ್ಸ್ ಬೇಕು, ಅದು ಕೊಡಿಸು ಇದನ್ನು ಕೊಡಿಸು ಅಂತ ಹೇಳ್ತಾರೆ. ತೊಗೊಂಬಾ ತೊಗೊಂಬಾ ಅಂತಾರೆ ಪಪ್ಪಾಗ. ಅದಕ್ಕೆ ಇವತ್ತು ಬೆಂಡೆಕಾಯಿದು ಮೊನ್ನೆ ಮಾಡಿದ್ದೆ, ಚಲೋ ಅದು ಎಲ್ಲ ಬಡ್ಕೊಂಡು ತಿಂದರು. ಅದಕ್ಕೆ ಇವತ್ತು ಒಂದು ಮಾಡೋಣ ಅಂತ ಮಾಡಾಕತ್ತೀನಿ. ಒಂದು ವಿಡಿಯೋ ಮಾಡೋಣ, ಹಂಗೆ ಹಾಕೋಣ ತೋರ್ಸೋಣ ಅಂತಂದು ಮಾಡತ್ತೀನಿ. ಹೆಂಗಾಗೈತಿ ಹೆಂಗಿಲ್ಲ ಕಮೆಂಟ್ನ್ಯಾಗ ತಿಳಿಸ್ರಿ. ಇಷ್ಟ ಆದ್ರೆ ನೀವು ನಿಮ್ಮ ಮನ್ಯಾಗ ಮಾಡಿಕೊಡ್ರಿ, ನಿಮ್ಮ ಮಕ್ಳಿಗಾಗಲಿ ನಿಮ್ಗಾಗಲಿ. ಟೀದು ಒಟ್ಟು ಚಹಾ ಜೊತೆ ಚಲೋ ಆಕೈತಿ. ಬರ್ರಿ ನೋಡೋಣ ಅದಕ್ಕೆ ಏನೇನು ಮಾಡೋದು ಅಂತಂದು ನೋಡೋಣ. ಸ್ವಚ್ಛ ತೊಳೆದು ಬೆಂಡೆಕಾಯಿ ಇಟ್ಕೊಂಡಿನಿ ನೋಡಿರಿ. ಆಮ್ಯಾಗ ಒಂದೊಂದು ಒಂದೊಂದು ಸಣ್ಣಗೆ ನಿಮಗೆ ಉದ್ದ ಬೇಕಾ ಉದ್ದ ಕಟ್ ಮಾಡ್ಕೊರಿ. ನಾನು ಸ್ವಲ್ಪ ಸ್ವಲ್ಪ ಅತಿ ಅಷ್ಟು ಉದ್ದನೂ ಅಲ್ಲ ಅತಿ ಸಣ್ಣನೂ ಅಲ್ಲ ಅಂತ ಮಾಡ್ಕೊಳತ್ತೀನಿ ನೋಡಿರಿ. ಕಟ್ ಮಾಡ್ಕೊಂಡಿಟ್ಟಿನೆಲ್ಲ. ಈಗ ಇದು ಅಕ್ಕಿ ಹಿಟ್ಟು, ಆಮ್ಯಾಗ ಕಡ್ಲೆ ಹಿಟ್ಟು, ಜೋಳದ ಹಿಟ್ಟು ಮೂರು ತೊಗೊಂಡಿನಿ ರೀ. ಇದನ್ನು ಮಿಕ್ಸ್ ಮಾಡ್ಕೊಳಕ್ಕೆ ಅಂದ್ರೆ ಅಕ್ಕಿ ಹಿಟ್ಟು ಹಾಕೊಂಡ್ರೆ ಸ್ವಲ್ಪ ಕ್ರಿಸ್ಪಿ ಆಕೈತಿ ಜೋಳದ ಹಿಟ್ಟು ಅಕ್ಕಿ ಹಿಟ್ಟು ಹಾಕೊಂಡ್ರೆ. ಈಗ ಅದ್ರೊಳಗೆ ಅವನ್ನ ಬೆಂಡೆಕಾಯಿ ಮಿಕ್ಸ್ ಮಾಡ್ತೀನಿ ರೀ. ಚಲೋ ಹೊತ್ನ್ಯಾಗ ಅವನ್ನೆಲ್ಲ ತೊಗೋಬೇಕಲ್ಲ, ಅದೆಲ್ಲ ಏನದ ಕ್ರಿಸ್ಪಿಯಾಗಿ ಬರಬೇಕಲ್ಲ, ಅದಕ್ಕೆ ಎಲ್ಲ ತೊಗೊಂಡು ಕೆಲಸ ಚಂದಗೆ ಕಲಸ್ರಿ. ಕಲಸಾಕತ್ತೀನಿ ನೋಡಿರಿ ನಾನು. ಎಲ್ಲ ಎಲ್ಲ ಹತ್ಕೋಬೇಕು. ಈಗ ಇದನ್ನು ಹಾಕ್ಕೋತೀನಿ ಅಂತ ಹೇಳ್ರಿ. ಚೆಂದಾಗಿ ಕಲಸ್ಕೊಂಡ ಉಪ್ಪು ಖಾರ ಇದೆಲ್ಲ ಮೊದಲು ಕಲಸ್ಕೊರಿ ಚಂದಾಗ. ಹಿಂದಾಡೆ 1 ಟೇಬಲ್ ಸ್ಪೂನ್ ಉಪ್ಪು, ಆಮೇಲೆ ಒಂದಿಟ್ಟು ಮಸಾಲೆ, ಒಟ್ಟು ಅರ್ಶಿನ ಪುಡಿ ಹಾಕ್ತೀನಿ ರೀ. ಈಗ ನೋಡಿರಿ ಇಲ್ಲಿ ಇದ್ರೊಳಗೆಲ್ಲ ಐತೆ ನೋಡಿರಿ, ಅರ್ಶಿನ ಪುಡಿ, ಖಾರ, ಉಪ್ಪು, ಮಸಾಲೆ, 4 ಐಟಮ್ ಐತೆ ನೋಡಿರಿ. ಅದನ್ನು ಅದ್ರೊಳಗೆ ಹಾಕ್ಕೋತೀನಿ ರೀ. ಹಾಕ್ಕೊಂಡ ಒಂದು ಸ್ವಲ್ಪ ನೀರು ಹಾಕ್ಕೊಂಡ ಕಲಸ್ತೀನಿ, ಎಲ್ಲ ಮಿಕ್ಸ್ ಮಾಡ್ತೀನಿ. ಒಂದು 5 ನಿಮಿಷ ಬಿಡ್ತೀನಿ ಅದನ್ನೆಲ್ಲ ಕಲಸಿ, ಚೆಂದಾಗಿ ಕಲಸಿ 5 ನಿಮಿಷ ಬಿಟ್ಟು ಆಮ್ಯಾಗ ತೆಗೆದು ಅದನ್ನು ನೋಡಿರಿ. ಕಲ್ಸಾಕತ್ತೀನಿ ಚಂದ. ಎಷ್ಟು ಚಂದ ಕಲಸ್ತಿರಲ್ಲ ಅಷ್ಟು ಚಂದ ಹತ್ಕೋತೈತಿ ಮಸಾಲೆ ಎಲ್ಲ. ಹಂಗೆ ಆಗಿಂದಾಗ ಮಾಡಿದ್ರಂದ್ರೆ ಟೇಸ್ಟ್ ಬರಂಗಿಲ್ಲ, ಏನು ಹತ್ಕೊಳಂಗಿಲ್ಲ.
ಇದ್ದಿದ್ದನ್ನ ಎಲ್ಲ ಹಾಕಿ ಹುಡುಗರಿಗೆ ಸ್ವಲ್ಪ ಟೇಸ್ಟ್ನು ಬಂದಿರ್ಬೇಕು. ಮನ್ಯಾಗ ಇದ್ದಿದ್ದು ಹಾಕಿ ಹಿಂಗೆ ಈ ಥರ ಮಾಡಿಕೊಡ್ರಿ, ಇಷ್ಟಪಟ್ಟು ತಿಂತಾರೆ ಅವರು. ಬರ್ರಿ ಈಗ ಗ್ಯಾಸ್ ಚಾಲೂ ಮಾಡೀನಿ. ಅದ್ರೊಳಗೆ ಇದನ್ನ ಇಟ್ಟೀನಿ, ಒಂದು ಕಡಾನಿಗೆ ಇಟ್ಟೀನಿ.
ಕಡಾನಿಗೆ ಇಟ್ಟು ಒಂದು ಸ್ವಲ್ಪ ಎಣ್ಣೆ ಹಾಕ್ತೀನಿ. ಒಟ್ಟು ಮುಣುಗು ಒಟ್ಟು ನಾವು ಬೆಂಡೆಕಾಯಿ ಏನು ಇದು ಮಾಡೀವಲ್ಲ ಅದು ಮುಣುಗು ಒಟ್ಟು ಎಣ್ಣೆ ಹಾಕ್ತೀನಿ. ಹಾಕಿ ನೋಡಿರಿ ಹಿಂಗೆ ಥರ ಒಂದು 10-15 ನಿಮಿಷ ಇಟ್ಟಿದ್ದೆ, ನೆನೆದು ಹಿಂಗೆ ಆಗೈತೆ ಅದು. ಎಣ್ಣೆ ಕಾಯೋದು ಕಾದತ್ತಂದು ಟೆಸ್ಟ್ ಮಾಡ್ತೀನಿ ತಡ್ರಿ. ಒಂದು ಸ್ವಲ್ಪ ಹಾಕಿ ನೋಡ್ತೀನಿ. ಎಣ್ಣೆ ಹಾಕಿ ಸ್ವಲ್ಪ ಹಾಕಿ ನೋಡಿದೆ, ಎಣ್ಣೆ ಕಾದೈತೆ ಎಣ್ಣೆ ಅದು.
ಈಗ ಅದಕ್ಕೆ ಹಾಕೊಂಡು ಬರ್ರಿ. ನಾವು ರೆಡಿ ಮಾಡಿದ್ದೆಲ್ಲ ಬೆಂಡೆಕಾಯಿ ಇದನ್ನು ಹಾಕ್ತೀನಿ. ಈಗ ಕಟ್ ಮಾಡಿಟ್ಟಿದ್ದೆಲ್ಲ ಹಾಕಾತೀನಿ ನೋಡಿರಿ, ಒಂದೊಂದು ಒಂದೊಂದು. ಎಟ್ಟು ಅದ್ರೊಳಗೆ ಎಷ್ಟು ಹಿಡಿಸ್ತಾವಲ್ಲ ಅಷ್ಟು ಹಾಕೋದು. ನಿಮ್ಮ ಕಡೆ ದೊಡ್ಡದು ಕಡನ್ಗಿತ್ತಂದ್ರೆ ಹುರಿಯಾಕ ದೊಡ್ಡದ್ರಾಗ ಒಮ್ಮೆ ಹಾಕೊಂಬಿಡ್ರಿ. ನಮ್ಮ ಸಣ್ಣ ಕಡನ್ಗಿ ಐತಿ, ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕಾಕತ್ತೀನಿ ರೀ. ಸುಳ್ಳ ಹುಯ್ಯಿ ಅಂತ ಮಾಡಿದ್ರೆ ಇದಾಕೈತೆ ಅಂತಂದು ಸ್ವಲ್ಪ ಸ್ವಲ್ಪ ಮಾಡ್ಕೊಳತ್ತೀನಿ ನಾನು. ಹುರ್ದು ನೋಡಿರಿ, ಹಿಂಗೆ ಗೋಲ್ಡನ್ ಬ್ರೌನ್ ಬರ್ಬೇಕು ನೋಡಿರಿ. ಹಿಂಗೆ ಬರ್ಮಾಟ ಫ್ರೈ ಮಾಡ್ಕೊರಿ. ಅವ್ರಿಗೆ ಗೊತ್ತಾಗ್ಬಾರ್ದಲ್ಲ ಹುಡುಗರಿಗೆ ಹಂಗೆ ಯಾವ ಆಕತಿ ಅಂತ, ಏನಿದು ಏನು ಮಾಡ್ರ ಅಂತಂದು. ಅದಕ್ಕೆ ನೋಡಿರಿ ರೆಡಿ. ವಿಡಿಯೋ ನೋಡಿದಕ್ಕೆ ನಮಸ್ಕಾರ.